ಬಣ ಬಡಿದಾಟ ದಿನೇ ದಿನೇ ತಾರಕಕ್ಕೇರ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ರೆಬಲ್ಸ್ ನಾಯಕರು ರೊಚ್ಚಿಗೆದ್ದಿದ್ದಾರೆ. ಒಂದಷ್ಟು ಸಾಲು ಸಾಲು ಬೇಡಿಕೆಗಳನ್ನ ಮುಂದಿಟ್ಕೊಂಡು ದೆಹಲಿಗೆ ಹಾರೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಅಷ್ಟಕ್ಕೂ ಅವರು ಮಾಡಿರುವಂತಹ ಪ್ಲಾನ್ ಆದ್ರೂ ಏನು, ಎಲ್ಲವನ್ನು ತೋರಿಸ್ತಾ ಹೋಗ್ತೀವಿ. ಈ ಸ್ಟೋರಿ ನೋಡಿ.
ಅಸಮಾಧಾನ, ಬಂಡಾಯ, ಕೇಸರಿ ಕೋಟೆಯಲ್ಲಿ ಬಣ ಬಡಿದಾಟದ ಕಿಚ್ಚು ಧಗ ಧಗಿಸುತ್ತಿದೆ. ವಿಜೇಂದ್ರ ವಿರುದ್ಧ ಯತ್ನಾಳ್ ಬಣ ಸಮರದ ಕಹಳೆ ಮೊಳಗಿಸುತ್ತಿದೆ. ಬಿಜೆಪಿ ಹೆಡ್ ಆಫೀಸ್ ದೆಹಲಿ ಅಂಗಳಕ್ಕೆ ರಾಜ್ಯಾಧ್ಯಕ್ಷ ಕಾದಾಟ ಶಿಫ್ಟ್ ಆಗಿದೆ. ಹೀಗಾಗಿ ಇಂದು ದೆಹಲಿಗೆ ರೆಬಲ್ಸ್ ಟೀಮ್ ದೆಹಲಿಗೆ ಹಾರಲಿದೆ. ದೆಹಲಿ ಅಂಗಳಕ್ಕೆ ಬಣ ಬಡಿದಾಟ ಶಿಫ್ಟ್, ಯತ್ನಾಳ್ ಬಣದಿಂದ ದೆಹಲಿ ದಂಡಯಾತ್ರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧ ಇಂದು ರೆಬಲ್ಸ್ ನಾಯಕರು ದೆಹಲಿ ದಂಡಯಾತ್ರೆ ಹೊರಟಿದ್ದಾರೆ. ಹೀಗಾಗಿ ರಾಜ್ಯಾಧ್ಯಕ್ಷ ಸ್ಥಾನದ ಎಲೆಕ್ಷನ್ ನಿರ್ಣಾಯಕ ಹಂತಕ್ಕೆ ಬಂದು ನಿಂತಿದೆ. ತಟಸ್ಥರ ಮಧ್ಯಸ್ಥಿಕೆಯಲ್ಲಿ ಹೈಕಮಾಂಡ್ ನಾಯಕರು ಹಾಗೂ ರೆಬಲ್ಸ್ ಭೇಟಿಗೆ ಮುಹೂರ್ತ ಫಿಕ್ಸ್ ಆಗಿದೆ. ಹೈಕಮಾಂಡ್ ಮುಂದೆ ರೆಬಲ್ಸ್ ಬೇಡಿಕೆ ಏನು? ಹೈಕಮಾಂಡ್ ಮುಂದೆ ಹಾಲಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಬದಲಾವಣೆ ಆಗಲೇಬೇಕು, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವೋಟಿಂಗ್ ಮೂಲಕವೇ ಆಯ್ಕೆ ನಡೆಸಬೇಕು ಅಂತ ಡಿಮ್ಯಾಂಡ್ ಇಡಲು ನಿರ್ಧಾರ ಮಾಡಲಾಗಿದೆ. ಈ ವೇಳೆ ಜಿಲ್ಲಾಧ್ಯಕ್ಷರ ನೇಮಕ ರದ್ದು ಮಾಡಿ ಮರುಪರಿಶೀಲನೆಗೆ ಒತ್ತಾಯ ಮಾಡುವ ಸಾಧ್ಯತೆ ಇದೆ. ಇಂದು ಶಾಸಕ ರಮೇಶ್ ಜಾರಕಿಹೊಳಿ, Basanagouda Patil Yatnal, ಬಿಪಿ ಹರೀಶ್, ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ, ಅರವಿಂದ ಲಿಂಬಾವಳಿ ದೆಹಲಿಗೆ ಭೇಟಿ ಕೊಡಲಿದ್ದಾರೆ. ಒಟ್ಟಾರೆ ಭಿನ್ನರ ತಂಡದ ವಿಜಯೇಂದ್ರ ಹಠಾವೋ ವಾರ್ ಸಕ್ಸಸ್ ಫೇಲ್ಯೂರಾ ಅನ್ನೋದು ಕಾದು ನೋಡಬೇಕಿದೆ. Suresh, political bureau, Republic Kannada.
ಬಣ ಬಡಿದಾಟ ದಿನೇ ದಿನೇ ತಾರಕಕ್ಕೇರ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ರೆಬಲ್ಸ್ ನಾಯಕರು ರೊಚ್ಚಿಗೆದ್ದಿದ್ದಾರೆ. ಒಂದಷ್ಟು ಸಾಲು ಸಾಲು ಬೇಡಿಕೆಗಳನ್ನ ಮುಂದಿಟ್ಕೊಂಡು ದೆಹಲಿಗೆ ಹಾರೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಅಷ್ಟಕ್ಕೂ ಅವರು ಮಾಡಿರುವಂತಹ ಪ್ಲಾನ್ ಆದ್ರೂ ಏನು, ಎಲ್ಲವನ್ನು ತೋರಿಸ್ತಾ ಹೋಗ್ತೀವಿ. ಈ ಸ್ಟೋರಿ ನೋಡಿ.
ಅಸಮಾಧಾನ, ಬಂಡಾಯ, ಕೇಸರಿ ಕೋಟೆಯಲ್ಲಿ ಬಣ ಬಡಿದಾಟದ ಕಿಚ್ಚು ಧಗ ಧಗಿಸುತ್ತಿದೆ. ವಿಜೇಂದ್ರ ವಿರುದ್ಧ ಯತ್ನಾಳ್ ಬಣ ಸಮರದ ಕಹಳೆ ಮೊಳಗಿಸುತ್ತಿದೆ. ಬಿಜೆಪಿ ಹೆಡ್ ಆಫೀಸ್ ದೆಹಲಿ ಅಂಗಳಕ್ಕೆ ರಾಜ್ಯಾಧ್ಯಕ್ಷ ಕಾದಾಟ ಶಿಫ್ಟ್ ಆಗಿದೆ. ಹೀಗಾಗಿ ಇಂದು ದೆಹಲಿಗೆ ರೆಬಲ್ಸ್ ಟೀಮ್ ದೆಹಲಿಗೆ ಹಾರಲಿದೆ. ದೆಹಲಿ ಅಂಗಳಕ್ಕೆ ಬಣ ಬಡಿದಾಟ ಶಿಫ್ಟ್, ಯತ್ನಾಳ್ ಬಣದಿಂದ ದೆಹಲಿ ದಂಡಯಾತ್ರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧ ಇಂದು ರೆಬಲ್ಸ್ ನಾಯಕರು ದೆಹಲಿ ದಂಡಯಾತ್ರೆ ಹೊರಟಿದ್ದಾರೆ. ಹೀಗಾಗಿ ರಾಜ್ಯಾಧ್ಯಕ್ಷ ಸ್ಥಾನದ ಎಲೆಕ್ಷನ್ ನಿರ್ಣಾಯಕ ಹಂತಕ್ಕೆ ಬಂದು ನಿಂತಿದೆ. ತಟಸ್ಥರ ಮಧ್ಯಸ್ಥಿಕೆಯಲ್ಲಿ ಹೈಕಮಾಂಡ್ ನಾಯಕರು ಹಾಗೂ ರೆಬಲ್ಸ್ ಭೇಟಿಗೆ ಮುಹೂರ್ತ ಫಿಕ್ಸ್ ಆಗಿದೆ.
ಹೈಕಮಾಂಡ್ ಮುಂದೆ ರೆಬಲ್ಸ್ ಬೇಡಿಕೆ ಏನು? ಹೈಕಮಾಂಡ್ ಮುಂದೆ ಹಾಲಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಬದಲಾವಣೆ ಆಗಲೇಬೇಕು. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವೋಟಿಂಗ್ ಮೂಲಕವೇ ಆಯ್ಕೆ ನಡೆಸಬೇಕು ಅಂತ ಡಿಮ್ಯಾಂಡ್ ಇಡಲು ನಿರ್ಧಾರ ಮಾಡಲಾಗಿದೆ. ಈ ವೇಳೆ ಜಿಲ್ಲಾಧ್ಯಕ್ಷರ ನೇಮಕ ರದ್ದು ಮಾಡಿ ಮರುಪರಿಶೀಲನೆಗೆ ಒತ್ತಾಯ ಮಾಡುವ ಸಾಧ್ಯತೆ ಇದೆ. ಇಂದು ಶಾಸಕ ರಮೇಶ್ ಜಾರಕಿಹೊಳಿ, Basanagouda Patil Yatnal, ಬಿಪಿ ಹರೀಶ್, ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ, ಅರವಿಂದ ಲಿಂಬಾವಳಿ ದೆಹಲಿಗೆ ಭೇಟಿ ಕೊಡಲಿದ್ದಾರೆ. ಒಟ್ಟಾರೆ ಭಿನ್ನರ ತಂಡದ ವಿಜಯೇಂದ್ರ ಹಠಾವೋ ವಾರ್ ಸಕ್ಸಸ್ ಫೇಲ್ಯೂರಾ ಅನ್ನೋದು ಕಾದು ನೋಡಬೇಕಿದೆ. Suresh, political bureau, Republic Kannada.
ಬಣ ಬಡಿದಾಟ ದಿನೇ ದಿನೇ ತಾರಕಕ್ಕೆ ಏರ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ರೆಬಲ್ಸ್ ನಾಯಕರು ರೊಚ್ಚಿಗೆದ್ದಿದ್ದಾರೆ. ಒಂದಷ್ಟು ಸಾಲು ಸಾಲು ಬೇಡಿಕೆಗಳನ್ನ ಮುಂದಿಟ್ಕೊಂಡು ದೆಹಲಿಗೆ ಹಾರೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಅಷ್ಟಕ್ಕೂ ಅವರು ಮಾಡಿರುವಂತಹ ಪ್ಲಾನ್ ಆದ್ರೂ ಏನು, ಎಲ್ಲವನ್ನು ತೋರಿಸ್ತಾ ಹೋಗ್ತೀವಿ. ಈ ಸ್ಟೋರಿ ನೋಡಿ.
ಅಸಮಾಧಾನ, ಬಂಡಾಯ, ಕೇಸರಿ ಕೋಟೆಯಲ್ಲಿ ಬಣ ಬಡಿದಾಟದ ಕಿಚ್ಚು ಧಗ ಧಗಿಸುತ್ತಿದೆ. ವಿಜೇಂದ್ರ ವಿರುದ್ಧ ಯತ್ನಾಳ್ ಬಣ ಸಮರದ ಕಹಳೆ ಮೊಳಗಿಸುತ್ತಿದೆ. ಬಿಜೆಪಿ ಹೆಡ್ ಆಫೀಸ್ ದೆಹಲಿ ಅಂಗಳಕ್ಕೆ ರಾಜ್ಯಾಧ್ಯಕ್ಷ ಕಾದಾಟ ಶಿಫ್ಟ್ ಆಗಿದೆ. ಹೀಗಾಗಿ ಇಂದು ದೆಹಲಿಗೆ ರೆಬಲ್ಸ್ ಟೀಮ್ ದೆಹಲಿಗೆ ಹಾರಲಿದೆ. ದೆಹಲಿ ಅಂಗಳಕ್ಕೆ ಬಣ ಬಡಿದಾಟ ಶಿಫ್ಟ್. ಯತ್ನಾಳ್ ಬಣದಿಂದ ದೆಹಲಿ ದಂಡಯಾತ್ರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧ ಇಂದು ರೆಬಲ್ಸ್ ನಾಯಕರು ದೆಹಲಿ ದಂಡಯಾತ್ರೆ ಹೊರಟಿದ್ದಾರೆ. ಹೀಗಾಗಿ ರಾಜ್ಯಾಧ್ಯಕ್ಷ ಸ್ಥಾನದ ಎಲೆಕ್ಷನ್ ನಿರ್ಣಾಯಕ ಹಂತಕ್ಕೆ ಬಂದು ನಿಂತಿದೆ. ತಟಸ್ಥರ ಮಧ್ಯಸ್ಥಿಕೆಯಲ್ಲಿ ಹೈಕಮಾಂಡ್ ನಾಯಕರು ಹಾಗೂ ರೆಬಲ್ಸ್ ಭೇಟಿಗೆ ಮುಹೂರ್ತ ಫಿಕ್ಸ್ ಆಗಿದೆ. ಹೈಕಮಾಂಡ್ ಮುಂದೆ ರೆಬಲ್ಸ್ ಬೇಡಿಕೆ ಏನು? ಹೈಕಮಾಂಡ್ ಮುಂದೆ ಹಾಲಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಬದಲಾವಣೆ ಆಗಲೇಬೇಕು. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವೋಟಿಂಗ್ ಮೂಲಕವೇ ಆಯ್ಕೆ ನಡೆಸಬೇಕು ಅಂತ ಡಿಮ್ಯಾಂಡ್ ಇಡಲು ನಿರ್ಧಾರ ಮಾಡಲಾಗಿದೆ. ಈ ವೇಳೆ ಜಿಲ್ಲಾಧ್ಯಕ್ಷರ ನೇಮಕ ರದ್ದು ಮಾಡಿ ಮರುಪರಿಶೀಲನೆಗೆ ಒತ್ತಾಯ ಮಾಡುವ ಸಾಧ್ಯತೆ ಇದೆ. ಇಂದು ಶಾಸಕ ರಮೇಶ್ ಜಾರಕಿಹೊಳಿ, Basanagouda Patil Yatnal, ಬಿಪಿ ಹರೀಶ್, ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ, ಅರವಿಂದ ಲಿಂಬಾವಳಿ ದೆಹಲಿಗೆ ಭೇಟಿ ಕೊಡಲಿದ್ದಾರೆ. ಒಟ್ಟಾರೆ ಭಿನ್ನರ ತಂಡದ ವಿಜಯೇಂದ್ರ ಹಠಾವೋ ವಾರ್ ಸಕ್ಸಸ್ ಫೇಲ್ಯೂರಾ ಅನ್ನೋದು ಕಾದು ನೋಡಬೇಕಿದೆ. Suresh, political bureau, Republic Kannada.
ಬಣ ಬಡಿದಾಟ ದಿನೇ ದಿನೇ ತಾರಕಕ್ಕೆ ಏರ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ರೆಬಲ್ಸ್ ನಾಯಕರು ರೊಚ್ಚಿಗೆದ್ದಿದ್ದಾರೆ. ಒಂದಷ್ಟು ಸಾಲು ಸಾಲು ಬೇಡಿಕೆಗಳನ್ನ ಮುಂದಿಟ್ಕೊಂಡು ದೆಹಲಿಗೆ ಹಾರೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಅಷ್ಟಕ್ಕೂ ಅವರು ಮಾಡಿರುವಂತಹ ಪ್ಲಾನ್ ಆದ್ರೂ ಏನು, ಎಲ್ಲವನ್ನು ತೋರಿಸ್ತಾ ಹೋಗ್ತೀವಿ. ಈ ಸ್ಟೋರಿ ನೋಡಿ.
ಅಸಮಾಧಾನ, ಬಂಡಾಯ, ಕೇಸರಿ ಕೋಟೆಯಲ್ಲಿ ಬಣ ಬಡಿದಾಟದ ಕಿಚ್ಚು ಧಗ ಧಗಿಸುತ್ತಿದೆ. ವಿಜೇಂದ್ರ ವಿರುದ್ಧ ಯತ್ನಾಳ್ ಬಣ ಸಮರದ ಕಹಳೆ ಮೊಳಗಿಸುತ್ತಿದೆ. ಬಿಜೆಪಿ ಹೆಡ್ ಆಫೀಸ್ ದೆಹಲಿ ಅಂಗಳಕ್ಕೆ ರಾಜ್ಯಾಧ್ಯಕ್ಷ ಕಾದಾಟ ಶಿಫ್ಟ್ ಆಗಿದೆ. ಹೀಗಾಗಿ ಇಂದು ದೆಹಲಿಗೆ ರೆಬಲ್ಸ್ ಟೀಮ್ ದೆಹಲಿಗೆ ಹಾರಲಿದೆ. ದೆಹಲಿ ಅಂಗಳಕ್ಕೆ ಬಣ ಬಡಿದಾಟ ಶಿಫ್ಟ್. ಯತ್ನಾಳ್ ಬಣದಿಂದ ದೆಹಲಿ ದಂಡಯಾತ್ರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧ ಇಂದು ರೆಬಲ್ಸ್ ನಾಯಕರು ದೆಹಲಿ ದಂಡಯಾತ್ರೆ ಹೊರಟಿದ್ದಾರೆ. ಹೀಗಾಗಿ ರಾಜ್ಯಾಧ್ಯಕ್ಷ ಸ್ಥಾನದ ಎಲೆಕ್ಷನ್ ನಿರ್ಣಾಯಕ ಹಂತಕ್ಕೆ ಬಂದು ನಿಂತಿದೆ. ತಟಸ್ಥರ ಮಧ್ಯಸ್ಥಿಕೆಯಲ್ಲಿ ಹೈಕಮಾಂಡ್ ನಾಯಕರು ಹಾಗೂ ರೆಬಲ್ಸ್ ಭೇಟಿಗೆ ಮುಹೂರ್ತ ಫಿಕ್ಸ್ ಆಗಿದೆ. ಹೈಕಮಾಂಡ್ ಮುಂದೆ ರೆಬಲ್ಸ್ ಬೇಡಿಕೆ ಏನು? ಹೈಕಮಾಂಡ್ ಮುಂದೆ ಹಾಲಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಬದಲಾವಣೆ ಆಗಲೇಬೇಕು. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವೋಟಿಂಗ್ ಮೂಲಕವೇ ಆಯ್ಕೆ ನಡೆಸಬೇಕು ಅಂತ ಡಿಮ್ಯಾಂಡ್ ಇಡಲು ನಿರ್ಧಾರ ಮಾಡಲಾಗಿದೆ. ಈ ವೇಳೆ ಜಿಲ್ಲಾಧ್ಯಕ್ಷರ ನೇಮಕ ರದ್ದು ಮಾಡಿ ಮರುಪರಿಶೀಲನೆಗೆ ಒತ್ತಾಯ ಮಾಡುವ ಸಾಧ್ಯತೆ ಇದೆ. ಇಂದು ಶಾಸಕ ರಮೇಶ್ ಜಾರಕಿಹೊಳಿ, ಬಸನಗೌಡ ಪಾಟೀಲ್ ಯತ್ನಾಳ್, ಬಿಪಿ ಹರೀಶ್, ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ, ಅರವಿಂದ ಲಿಂಬಾವಳಿ ದೆಹಲಿಗೆ ಭೇಟಿ ಕೊಡಲಿದ್ದಾರೆ. ಒಟ್ಟಾರೆ ಭಿನ್ನರ ತಂಡದ ವಿಜಯೇಂದ್ರ ಹಠಾವೋ ವಾರ್ ಸಕ್ಸಸ್ ಫೇಲ್ಯೂರಾ ಅನ್ನೋದು ಕಾದು ನೋಡಬೇಕಿದೆ. Suresh, political bureau, Republic Kannada.
ಬಿಜೆಪಿಯಲ್ಲಿ ಬಣ ಬಡಿದಾಟ ದಿನೇ ದಿನೇ ತಾರಕಕ್ಕೇರ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ರೆಬಲ್ಸ್ ನಾಯಕರು ರೊಚ್ಚಿಗೆದ್ದಿದ್ದಾರೆ. ಒಂದಷ್ಟು ಸಾಲು ಸಾಲು ಬೇಡಿಕೆಗಳನ್ನ ಮುಂದಿಟ್ಕೊಂಡು ದೆಹಲಿಗೆ ಹಾರೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಅಷ್ಟಕ್ಕೂ ಅವರು ಮಾಡಿರುವಂತಹ ಪ್ಲಾನ್ ಆದ್ರೂ ಏನು, ಎಲ್ಲವನ್ನು ತೋರಿಸ್ತಾ ಹೋಗ್ತೀವಿ. ಈ ಸ್ಟೋರಿ ನೋಡಿ.